ಸರ್, ಏನ್ ಸಮಸ್ಯೆ ಆಗಿತ್ತು ನಿಮ್ಗೆ?
ನಮಗೆ ಆರೋಗ್ಯದಲ್ಲಿ, ಮನೆತನದ್ದು, ಹಣಕಾಸಿನ ವಿಚಾರದಲ್ಲಿ, ಜಮೀನಿಂದು, ಮಕ್ಕಳ ವಿಚಾರದಲ್ಲಿ ಭಾಳ ತೊಂದರೆ ಮಾಡಿದ್ರು. ಹಂಗಾಗಿ ಇಲ್ಲಿ ದೇವಿ ಕಾಪಾಡ್ತಾಳಂತ ಒಂದು ಬಂದಿದ್ವಿ. ಕಾಪಾಡ್ತಾಳೆ, ನಮಗೆ ನಂಬಿಕೆ ಇದೆ, ಬಂದಿದ್ವಿ.
ಸರ್, ತುಂಬಾ ದೂರದ ಊರಿಂದ ಬಂದಿದ್ದೀರಾ ಅಲ್ವಾ?
ಚಿತ್ರದುರ್ಗದಿಂದ. ಹೌದು.
ಏನ್ ಸಮಸ್ಯೆ ಆಗಿತ್ತು ಸರ್? ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತಂದ್ರೆ ಏನಾಗಿತ್ತು ಸರ್?
ಹೌದು. ಮನೆಯಲ್ಲಿ ಹೆಣ್ಮಕ್ಳಿಗೆ ಚೌಡಿ ಬಿಟ್ಟು ಮನೆತನನೇ ಚಿದ್ರ ಚಿದ್ರ ಮಾಡಿದ್ರು. ಆಮೇಲೆ ಮಗ ಎಲ್ಲ ದೂರ ಆದ, ಮಕ್ಕಳೆಲ್ಲ ದೂರ ಆಗಿದ್ದಾರೆ. ಈಗ ನಾವು ನಮ್ಮ ಮಿಸ್ಸಸ್ ಅಷ್ಟೇ ಇರೋದು.
ಸರ್, ಈ ಕ್ಷೇತ್ರಕ್ಕೆ ಎರಡನೇ ಸಲ ಬಂದಿದ್ದೀರಾ, ಮೊದಲಿಗೂ ಇವಾಗಿಗೂ ಏನು ಅನಿಸ್ತಾ ಇದೆ ನಿಮ್ಗೆ?
ಹಾ. ಚೆನ್ನಾಗಿ ಆಗುತ್ತೆ ನಮಗೆ ನಂಬಿಕೆ ಇದೆ, ಅದೇ ಆಗುತ್ತೆ, ದೇವಿ ಕಾಪಾಡ್ತಾಳೆ.
ಏನಾದ್ರು ಮೂಮೆಂಟ್ ಆಯ್ತಾ ಏನು?
ಆ ಮೂಮೆಂಟ್ ಆಗಿದ್ದಕ್ಕೆ ನಮಗೆ ಇಲ್ಲಿ ದಾರಿ ತೋರಿಸಿದ್ಕೆ ಬಂದಿರೋದು ನಾನು. ಆ ಯಮ್ಮನ್ನೇ ನಮಗೆ ದಾರಿ ತೋರಿಸಿದ್ದು.
ಈಗ ನೀವು ಒಬ್ಬರೇ ಬಂದಿದ್ರಾ, ಫ್ಯಾಮಿಲಿ?
ನಮ್ಮ ಫ್ಯಾಮಿಲಿ ಇದೆ, ನಮ್ಮ ಮಿಸ್ಸಸ್ ಇದ್ದಾರೆ.
ಇವಾಗ ಮೊದಲಿಗಿಂತ ಇವಾಗ ಪರವಾಗಿಲ್ಲ ಅಣ್ಣ?
ಈಗ ಪರವಾಗಿಲ್ಲ.
ಎಲ್ಲಿಂದ ಬರ್ತಾ ಇರೋದು ಸರ್?
ಸರು, ಬೆಂಗಳೂರು.
ಎಷ್ಟನೇ ಬಾರಿ ಬರ್ತಾ ಇರೋದು ಸರ್ ಈ ಕ್ಷೇತ್ರ?
ಸರ್, ಇದಕ್ಕೆ ಮೂರನೇ ಟ್ರಿಪ್ಪು ಬರ್ತಾರೆ ಸರ್.
ಮೂರನೇ ಟ್ರಿಪ್ ಬಂದಾಗಲೂ ತೀರ್ಥ ಸ್ನಾನ ಮಾಡಿದ್ದೀರಾ?
ಇಲ್ಲ, ಎರಡು ಟ್ರಿಪ್ ಮಾಡಿದ್ದೀವಿ ಸರ್.
ಏನ್ ಅನಿಸ್ತಾ ಇದೆ ಸರ್?
ಸರು, ಫಸ್ಟ್ ಬಂದಾಗ ಯಾರು ಹೇಳಿದ್ರು, ಒಂದು ಒಳ್ಳೇದೈತೆ ಅಂತ ಹೇಳಿದ್ರು. ನಾವು ಇಲ್ಲಿ ವಿಜಯಕಾಳಿ ಅಮ್ಮಂಗೆ ಒಂದು ಕೈ ಮುಕ್ಕೋಣ, ಒಂದು ಸೇವೆ ಮಾಡ್ಕೋಗೋಣ ಅಂತ ಬಂದು ನಮಗೂ ಒಂದ್ಸರ ಏನೋ ಖುಷಿ ಪತ್ತು. ಆ ಖುಷಿ ಬಂದಾಗ ನಮಗೆ ಆಯಿತು, ನಮ್ಮ ಮಿಸ್ಸಸ್ಗೂ ಒಂದು ಸ್ವಲ್ಪ ಹುಷಾರಿಲ್ದೋಯ್ತು. ಅದು ಬಂದಾಗ ನಮಗೂ ಒಂದು ದೇವಸ್ಥಾನ ಅಮ್ಮ ಸೇವೆ ಮಾಡ್ಕೋಗೋಣ ಅಂದ್ಬಿಟ್ಟು ನಾವು ಇದು ಮಾಡಿದ್ದು. ಅದು ಬಿಟ್ಟರೆ ದೇವ್ರು ನಾವು ಏನು ಒಳ್ಳೇದು ಮಾಡಿದ್ದಾನೆ, ಏನು ತೊಂದರೆ ಏನಿಲ್ಲ. ಬಂದು ಇನ್ನೂ ಎಚ್ಚರಿಕೆ ಜನ ಬಂದು ಸೇವೆ ಮಾಡಲಿ. ಈ ಅಮ್ಮ ಮಾಡಿದವ್ರು ಯಾರು ಇದಾಗಿಲ್ಲ, ಕೆಟ್ಟಿಲ್ಲ, ಎಲ್ಲ ನಮಗೂ ಒಳ್ಳೇದಾಗೈತೆ, ತೊಂದರೆ ಏನಿಲ್ಲ. ಅದಕ್ಕೋಸ್ಕರ ನಾವು ಒಂದು ಸೇವೆ ಮಾಡ್ಕೋಣ ಅಂತ ಬರ್ತಾ ಇದ್ದೀವಿ.
ಸರ್, ಈ ಕ್ಷೇತ್ರದ ಶಕ್ತಿ ಬಗ್ಗೆ, ಮಹಿಮೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾವ ಶಕ್ತಿ ಬಗ್ಗೆ ಸ್ವಾಮಿ?
ಈ ಕ್ಷೇತ್ರದ ತಾಯಿ ಬಗ್ಗೆ, ಇಲ್ಲಿನ ಗುರುಗಳ ಬಗ್ಗೆ
ಹಾಂ ಹಾಂ ಹಾಂ.
ಗುರುಗಳು ಪರವಾಗಿಲ್ಲ, ಎಲ್ಲ ಇದಕ್ಕಿದ್ದ ನಿಜನೇ ಹೇಳ್ತಾ ಇದ್ದಾರೆ. ಅವರು ಏನೇನು ಮಾಡಿರ್ತಾರೆ, ಯಾರು ಏನೇ ಮಾಡಿರ್ತಾರೆ ಅದೆಲ್ಲ ನಿಜನೇ ಬರ್ತೈತೆ. ಬೇರೆ ಏನು ಸುಳ್ಳು ಇದು ತಟ್ವನ್ ಏನಿಲ್ಲ, ಕಣ್ಕಟ್ಟೆ ವ್ಯಾಪಾರ ಇಲ್ಲ, ರಿಯಲ್ ಆಗಿ ಹೇಳ್ತಾ ಇದ್ದಾರೆ. ಅವರು ಹೇಳಿರೋದಕ್ಕೂ ನಾವು ಕೇಳಿರೋದಕ್ಕೂ ಒಂದೇ ಟ್ಯಾಲಿ ಇರ್ತಾ ಇದೆ. ಯಾಕೆಂದ್ರೆ ಅವ್ರು ಹೇಳಿ ನಾವು ಹೇಳೋದು ಇಲ್ಲ ಸ್ವಾಮಿ ಇವರು ಮೋಸ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಮೋಸದ ಏನೇ ಇಲ್ಲ, ಇದು ಪಕ್ಕಾ ರಿಯಲ್ ಆಗಿ ಹೇಳ್ತಾ ಇರೋದು. ಅದು ಬಿಟ್ರೆ ಬೇರೆ ಏನು ಸುಳ್ಳು ತಟ್ವನ್ ಇಲ್ಲ. ಇನ್ನೊಬ್ರು ಬಂದು ಅಲ್ಲಿ ಹೇಳಿದ್ರು ಇಲ್ಲಿ ಹೇಳಿದ್ರು ಅನ್ನೋದು ಬೇಡ. ಇದು ನಾವು ತಿಳಿದ ಮಟ್ಟಿಗೆ ನಮ್ಗೆ ಒಳ್ಳೇದಾಗೈತೆ, ಇದು ಅಭಿವೃದ್ಧಿ ಆಗೈತೆ, ಏನು ತೊಂದರೆ ಏನಿಲ್ಲ. ಆ ಮಾತಾಯಿ ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ತೀವಿ ಸ್ವಾಮಿ. ಅಷ್ಟು ಬಿಟ್ರೆ ಬೇರೆ ವ್ಯತ್ಯಾಸ ಏನಿಲ್ಲ. ಯಾರು 100 ಜನ ಹೇಳ್ಬೋದು ಏ ಹಂಗೆ ಹಿಂಗೆ ಅಂತ. ಇಲ್ಲಿ ನಮ್ಗೆ 100 ಜನ ಹೇಳಿರೋದಕ್ಕೆ ನಾವು ಇಲ್ಲಿ ಅಮ್ಮ ಸೇವೆ ಮಾಡಕ್ ಬಂದಿದ್ವಿ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಅದಕ್ಕೋಸ್ಕರ ನಾವು ಒಂದು ಸೇವೆ ಮಾಡ್ಕೋಗೋಣ ಈ ಅಮ್ಮಂದು ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ, ಈ ಅಮ್ಮಂದು ಸೇವೆ ಮಾಡ್ಕೋತೀವಿ ಸರ್.
Thank you. ಎಲ್ಲಿಂದ ಬರ್ತಾರೆ?
ನಾವು ಮೈಸೂರಿಂದ ಬರ್ತಿರೋದು.
ಎಷ್ಟನೇ ಬಾರಿ ಬರ್ತಾರೆ ಮೇಡಮ್?
ನಾವು ಮೊದಲನೇ ಬಾರಿ. ಅಂದ್ರೆ ನಮ್ಮ ತಾಯಿ ಮನೆ ಬಂದು ಕೇರ್ಪೇಟೆ ಹತ್ರ. ನಾವು ಡೈಲಿ ಇಲ್ಲಿ ಓಡಾಡ್ಬೇಕಾದ್ರೆಲ್ಲ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ದೋ. ಅಂದ್ರೆ ಅಮಾಸೆಲ್ ಬಂದಿರೋದು ಫಸ್ಟ್ನೇ ಬಾರಿ.
ಏನ್ ಅನಿಸ್ತಾ ಇದೆ ಮೇಡಮ್ ಈ ಕ್ಷೇತ್ರಕ್ಕೆ ಮೊದಲನೇ ಬಾರಿ ಬಂದಿದ್ದೀರಾ?
ಈ ಕ್ಷೇತ್ರಕ್ಕೆ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ ಅಂತೂ ಖಂಡಿತವಾಗ್ಲೂ ಇದೆ.
ಯಾವ ತರ?
ಇಲ್ಲಿ ಕವಡೆ ಶಾಸ್ತ್ರ ಆಗ್ಬೋದು, ಬಸವನಿಂದ ಪಾದ ಕೊಟ್ಟಿ ಶಾಸ್ತ್ರಗಳು ಕೇಳೋದಾಗ್ಬೋದು, ದೇವರಿಂದ ಈಗ ಏನಾರ ಆಗುತ್ತೆ ಅನ್ನೋದಾದ್ರೆ ಬಲಗಡೆ ತಿರ್ಗೋದಾಗ್ಬೋದು, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಅನುಭವದಿಂದ ಜನಗಳು ಇಲ್ಲಿ ಬರ್ತಾರೆ. ಅಮಾಸೆ ಹುಣ್ಣಿಮೆಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಸೇರ್ತಾರೆ. ತಾಯಿ ಒಳ್ಳೇದ ಮಾಡೋಳೆ ಅಂತ ಹೇಳ್ಬಲ್ಲೆ.
ಸರ್, ನಿಮ್ಗೆ? ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ರಮ್ಯಾ ಅಂತ ಹೇಳಿ.
ಎಲ್ಲಿಂದ ಬರ್ತಾರೆ ಮೇಡಮ್?
ಮೈಸೂರಿಂದ ಬರ್ತಾ ಇದ್ದೀವಿ.
ಈ ಕ್ಷೇತ್ರಕ್ಕೆ ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ಇದು 5ರಿಂದ 6ನೇ ಸಲ ಇರ್ಬೋದು.
ಈ ಕ್ಷೇತ್ರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಸರ್, ಇದೇ ತರ ವ್ಲಾಗರ್ಸ್ ಮಾಡಿ ಹಾಕಿರೋದನ್ನ ನೋಡ್ಬಿಟ್ಟು ನಾವ್ ಇಲ್ಲಿಗೆ ವಿಸಿಟ್ ಮಾಡಿದ್ದು. ಬಟ್ ಒಂದ್ಸಲ ಬಂದೋಗಿದ ತಕ್ಷಣ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ ಅಂತ ಗೊತ್ತಾಯ್ತು. ಸೊ ಅದ್ರಲ್ಲೂ ತೀರ್ಥ ಸ್ನಾನದ ಬಗ್ಗೆ ಕೇಳಾದ್ಮೇಲಂತೂ ರಿಲೇಟಿವ್ಸ್ಗೆಲ್ಲ, ಫ್ಯಾಮಿಲಿಯವ್ರಿಗೆಲ್ಲ ಹೇಳಿ ಕರ್ಕೊಂಡ್ ಬಂದ್ವಿ. ಸೊ ಅವರೆಲ್ಲ ಫೀಲಿಂಗ್ ಬೆಟರ್ ಅಂತ ಅನಿಸ್ತು. ಅವ್ರಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಫೈನಾನ್ಷಿಯಲಿ ಇರ್ಬೋದು, ಅಥವಾ ಮದ್ವೆ ಆಗದೆ ಇರೋರು, ಮಕ್ಳಾಗದೆ ಇರೋರು, ಎಷ್ಟೋ ಜನಕ್ಕೆ ಸಾವಿರಾರು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅವರೆಲ್ಲ ಬಂದು ಇಲ್ಲಿ ತೀರ್ಥ ಸ್ನಾನ ಹಾಕೊಂಡು ಅದ್ ಹಾಕಿಸ್ಕೊಂಡು, ಅದ್ರ ಜೊತೆಗೆ ಕವಡೆ ಶಾಸ್ತ್ರ ಹೇಳ್ತಾರಲ್ವಾ ಗುರುಗಳು, ಅದು ಕೂಡ ಅವ್ರು ಜಸ್ಟ್ ನಮ್ ಮುಖ ನೋಡಿನೇ ಹೇಳ್ಬಿಡ್ತಾರೆ ಪ್ರಾಬ್ಲಮ್ ನಮ್ಗೆ ಏನಿದೆ ಏನು ಅಂತ ಅಂದ್ಬಿಟ್ಟು. ಸೊ ತುಂಬಾನೇ ಒಳ್ಳೇದಾಗಿದೆ ನಮ್ಗೆ ಇಲ್ಲಿಗೆ ಬಂದ್ಮೇಲೆ. ಇವತ್ತು ಕೂಡ ಫ್ಯಾಮಿಲಿಯವ್ರು ಎಲ್ರೂ ಕರ್ಕೊಂಡ್ ಬಂದು ತೀರ್ಥ ಸ್ನಾನ ಹಾಕ್ಸಿದ್ವಿ. ಅಂಡ್ ಅದ್ರ ಜೊತೆಗೆ ಎಷ್ಟು ದೂರ ದೂರದಿಂದ ಬರುವಂತ ಜನಗಳಿಗೆಲ್ಲ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಎಷ್ಟು ಜನ ಹಸ್ಕೊಂಡ್ ಬಂದಿರ್ತಾರೆ, ಜಸ್ಟ್ ನಾವು ಸಾಕಾಗಿರುತ್ತೆ ಅವ್ರಿಗೆ ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡ್ ಬಂದು. ಅವರು ಊಟ ಹೋಟೆಲ್ ಅಂತ ಹುಡ್ಕೊಂಡು ಹೋಗೋ ಹಾಗಿಲ್ಲ. ಇಲ್ಲಿ ಪ್ರಸಾದ ಅವೈಲೇಬಲ್ ಇರೋದ್ರಿಂದ ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು.
ಬಂದಿರೋದು ತುಂಬ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ. ಇದಕ್ಕೆ ಬಂದಾಗ್ಲಿಂದ ನಮ್ಮದು ವ್ಯವಹಾರದಲ್ಲೆಲ್ಲ ಪ್ರಗತಿ ಹೊಂದಿದ್ದೀನಿ. ತುಂಬ ಒಳ್ಳೇದಾಗಿದೆ.
ಜನಕ್ಕೆ ಏನ್ ಹೇಳೋದು ಇಷ್ಟ?
ಜನಗಳಿಗೆ ಬನ್ನಿ, ನಿಮ್ಮ ಕಷ್ಟ ಏನೇ ಇದ್ರೂ ಬಗೆಹರಿಸ್ಕೊಳ್ಳಿ.
ಈ ಕ್ಷೇತ್ರದ ಶಕ್ತಿ ಬಗ್ಗೆ, ಗುರುಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾವ್ದಕ್ಕೆ ಆದ್ರೂ ನಂಬಿಕೆ ಅನ್ನೋದು ಇರ್ಬೇಕು. ನಂಬಿಕೆ ಇಟ್ಟು ನೀವು ಬಂದಿದ್ದೆ ಆದ್ರೆ ಆ ವಿಜಯಕಾಳಿ ಅಮ್ಮನವರು ಮತ್ತೆ ಪವಾಡ ಬಸಪ್ಪನವರು ಹಾಗೆ ಗುರುಗಳ ಮಾರ್ಗದರ್ಶನದಿಂದ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು.
Thank you. Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪ್ರಭುಕುಮಾರ್ ಅಂತ.
ಎಲ್ಲಿಂದ ಬರ್ತಾರೆ ಸರ್?
ಸರ್, ಇನ್ಕಲಿಂದ, ಮೈಸೂರಿಂದ ಇನ್ಕಲಿಂದ ಬಂದಿದ್ದೀವಿ.
ಸರ್, ಈ ಕ್ಷೇತ್ರಕ್ಕೆ ಎಷ್ಟನೇ ಬಾರಿ ಬರ್ತಾರೆ?
ಇದು ಮೂರನೇ ಸರಿ ಬರ್ತಾ ಇದ್ದೀವಿ.
ಏನ್ ಅನಿಸ್ತಾ ಇದೆ ಸರ್ ಕ್ಷೇತ್ರ?
ಸರ್, ಬಂದ್ರು ಎಲ್ಲರಿಗೂ ಒಳ್ಳೇದಾಗ್ತದೆ, ನಮಗೂ ಒಳ್ಳೇದಾಗಿದೆ. ಒಂದ್ಸರಿ ಯಾವುದೋ ಒಂದು ಕೇಳ್ಕೊಂಡು ಹೋಗೋದಕ್ಕೆ ಒಳ್ಳೇದಾಯ್ತು. ಇನ್ನೂ ಒಂದೆರಡು ಕೇಳ್ಕೋಬೇಕು ಅಂದ್ರೆ ಪ್ರತಿ ಸಾರಿ ಒಂದಾಗ ಒಂದೊಂದು ಕೇಳ್ಕೊಂಡು ಹೋಗೋಣ. ಒಂದೇ ಸಾರಿ ಮಾಡಿದ್ರೆ ಒಟ್ಟಿಗೆ ಆಗಲ್ಲ ಅಂದ್ಬಿಟ್ಟು ಪ್ರತಿ ಸಾರಿ ಬಂದು ಆಗ್ತಾ ಇದ್ವಿ.
ಪ್ರತಿ ಸಲ ಬರ್ತೀವಿ.
ತೀರ್ಥ ಸ್ನಾನ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ತೀರ್ಥ ಸ್ನಾನ ಮೂರು ಸರಿನೂ ಮಾಡಿದ್ದೀರಾ?
ಇಲ್ಲ, ಒಂದೇ ಸಾರಿ ಮಾಡಿರೋದು, ಇದೇ ಫಸ್ಟ್.
ಒಂದೇ ಸಲ.
ಏನಂತ ಅನಿಸ್ತಾ ಇದೆ ನಿಮಗೆ ತೀರ್ಥ ಸ್ನಾನ ಮಾಡಿದ್ಮೇಲೆ?
ಅದೇ ಇನ್ನು ಮುಂದಕ್ಕೆ ನೋಡ್ಕೋಬೇಕು, ಒಳ್ಳೇದಾಗ್ತದೆ ಅಂತ. ನಾವು ಒಳ್ಳೇದಾಯ್ತು ಅಂತ ನಂಬಿಕೆ ಇದೆ ಅಂತ ಮಾಡ್ತಾ ಇದ್ದೀವಿ.
ದೇವ್ರ ಮೇಲೆ ನಂಬಿಕೆ.
ಕವಡೆ ಶಾಸ್ತ್ರ ಏನಾರ ಕೇಳಿದ್ರ?
ಕೇಳಿದ ಎಲ್ಲ
ಏನ್
ಏನ್
ಹೇಳಿದವರು ಏನಾಗಿದೆ ಅಂತ ಎಲ್ಲ ಪ್ರತಿ ಸಾರಿ ಹೇಳ್ತಾ ಇರ್ತಾರೆ, ಹೇಳೋರೆ ಪರವಾಗಿಲ್ಲ, ಆಗುತ್ತೆ, ಅದೇ ಥರ ಆಗ್ತದೆ.
ಅವ್ರು ಹೇಳಿದ್ ನಿಜ ಆಗ್ತಾ ಇದೆ.
ಸ್ವಾಮೀಜಿ ಬಗ್ಗೆ ಏನ್ ಹೇಳೋದು?
ಸ್ವಾಮೀಜಿ ಬಗ್ಗೆ ಅವರು ಒಳ್ಳೆ ಆತ್ಮದಿಂದ ಹೇಳ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಅವರು ಏನೇ ದುಡ್ಡು ತಗೊಂಡ್ರು ಅದು ಮಠಕ್ಕೋಸ್ಕರ ಅಂತ ಒಂದು ಅಭಿಪ್ರಾಯ. ಜನಗಳಿಗೆ ಬೇಜಾರಾಗ್ಬೋದು, ಇದೇನು ದುಡ್ಡು ಇಷ್ಟು ತಗೋತಾರಲ್ಲ ಅಂತ ಹೇಳ್ಬೋದು.
ಈಗ ಹಂಗಂದ್ರೆ ಜೀರ್ಣೋದ್ಧಾರಕ್ಕೆ ಇದು ಮಾಡ್ತಾ ಇದ್ದಾರೆ ಅಷ್ಟೇ.
ಅವ್ರ ನಾವು ಕೇಳ್ಬೋದು. ಅದಕ್ಕೆ ಅವರು ಜೀರ್ಣೋದ್ಧಾರ ತಗೋತಾ ಇರೋದು, ಯಾರಾದ್ರೂ ದೇಟಿಗೆ ತಗೋತಾ ಇಲ್ಲ, ಜೀರ್ಣೋದ್ಧಾರ ತಗೋತಾ ಇರೋದು.
ಅಷ್ಟೇ.
ಬಸವ ದಾಟುತ್ತೆ, ಅದ್ರ ಬಗ್ಗೆ ನಂಬಿಕೆ.
ನಮ್ಮ ಅದೇ ನಮ್ಗೆ ಅದೇ ನಮ್ಮನ್ನು ಕ್ಲೀನಾಗಿ ದಾಟತ್ತೆ, ಏನು ತೊಂದರೆ ಮಾಡೋದು.
ನಂಬಿಕೆ ಏನಿಲ್ಲ. ನಮಗೂ ಕಾಲೆಲ್ಲ ಏಟಾಗಿತ್ತು.
ಬೇಕಾಗಿತ್ತು, ಗುಣ ಆಗಿದೆ ನಮಗೆ.
ಇಲ್ಲಿಗೆ ಬಂದ್ಮೇಲೆ ಎಲ್ಲ ತುಂಬಾ ಚೆನ್ನಾಗಾಗಿದೆ, ಪರವಾಗಿಲ್ಲ.
Thank you.
Siddesha ಅರವು ಅರವು.
ರೂಪಾ ಬೆಂಗಳೂರು, ರೂಪಾ ಬೆಂಗಳೂರು ಬಂದಿಲ್ಲ.
ಮಾಡ್ಬೇಕಲ್ಲ ಅಣ್ಣ.
ಬನ್ನಿ, ಅವ್ರು ಕೇಳ್ಕೊಂಡು ಹೋಗು. ಸರಿ, ಆಯ್ತು, ಒಳ್ಳೇದಲ್ಲಿ. ಜಡೆ ಬಿಚ್ಚಮ್ಮ, ಜಡೆ ಬಿಚ್ಚಮ್ಮ.
Nandini, BharathNewstv, Mysore.